ಮಾ ಅವ್ರೇನೋ ಕೇಳ್ತಾವ್ರೆ, ಅವರು ಕೇಳಿರೋ ಪ್ರಶ್ನೆ ಅವ್ರಿಗೆ ಅನುಕೂಲ ಆಗುತ್ತೆ ಹಂಗಿದ್ರೆ ಹೂವು ಕೊಡಮ್ಮ.
ಬಾರಮ್ಮ ಹೋಗೋಣ, ಕುಂಕುಮ ಕಾಯೋಣ.
ನಾನು ಈಗ ಕುತ್ಕೊಂತೀನಿ ಅಂದಾಗ ಅಮ್ಮ ಕೊಡುತ್ತೋ ಇಲ್ವೋ, ಕೊಡುತ್ತೋ ಇಲ್ವೋ, ನಮ್ಗಾಗುತ್ತೋ ಇಲ್ವೋ ಅನ್ನೋ ಮೈಂಡಲ್ಲಿದೆ. ಆಮೇಲೆ ಕೊಟ್ಟಿದ ತಕ್ಷಣ ತುಂಬ ಖುಷಿ ಆಗ್ಬಿಡುತ್ತೆ.
ಮೂರನೇ ವಾರ ಬರ್ತಾ ಇರೋದು. ಬಂದ ಮೇಲಿಂದ ನಮಗೆ ಇಂಪ್ರೂವ್ ಆಗಿದೆ. ಇದು ಗಾಯಗಳೆಲ್ಲ ಇಂಪ್ರೂವ್ ಆಗ್ತಾ ಇದೆ. ಫಸ್ಟು ಬಂದಾಗ ಎಲ್ಲ ಸಿಪ್ಪೆ ಏಳ್ತಾ ಇತ್ತು ಎಲ್ಲ ಇದು. ಆಮೇಲೆ ಇನ್ನೂ ಜಾಸ್ತಿ ಆಯ್ತಾಯಿತ್ತು. ಈಗೆಲ್ಲ ಏನಿಲ್ಲ, ಈಗ ವಾಸಿ ಆಯ್ತಾಯಿದೆ.
ಕಾಯಿಲೆಗಳು, ಪ್ರತಿಯೊಂದು ಸಮಸ್ಯೆಗಳು, ಏನೇ ಒಂದು ವಿಚಿತ್ರವಾದಂಥ ಚರ್ಮದ ಕಾಯಿಲೆಗಳು ಎಲ್ಲೂ ಬಗೆಹರಿತಾ ಇಲ್ಲ ಅಂತಂದರೆ ಸರ್ಪಶಕ್ತಿ ಅಮ್ಮನವರ ಕ್ಷೇತ್ರಕ್ಕೆ ಬಂದು 21 ಪ್ರದಕ್ಷಿಣೆ ಹಾಕಿ ತುಪ್ಪ ದೀಪ ಹಚ್ಚಿ ಯಾರು ನಿಷ್ಠೆಯಿಂದ ಅಮ್ಮನ ಸೇವೆ ಮಾಡ್ತಾರೋ ಎಲ್ಲ ಕಷ್ಟಗಳು ತುಂಬ ದೂರ ಹೋಗ್ತವೆ.
ನಾನು ಯೂಟ್ಯೂಬ್ ನೋಡ್ಕೊಂಡು ಬಂದಿದ್ದು. ನಾನು ಮನೆ ವಿಚಾರದ ಬಗ್ಗೆ ಬಂದೆ. ಇದು ಮೂರನೇ ವಾರ. ಅಮ್ಮ 3 ವಾರ ಬಂದಾಗಿಂದನೂ ಹೂವು ಕೊಡ್ತಾನೆ ಇದೆ. ಹಂಗೆ ಒಂದು ಭರವಸೆ, ಅಂದ್ರೆ ಒಂದು ಕಡೆ ಆಗೋ ಥರ ಮುನ್ಸೂಚನೆ ಇದೆ. ಅದು ವ್ಯವಹಾರ ಎಲ್ಲ ಹೆಂಗಾಗುತ್ತೆ, ಅದು ಒಂಥರ ಸಮಾಧಾನ ಅನಿಸಿದೆ. ಅದಾಗುತ್ತೆ ಅನ್ನೋ ಮೂಮೆಂಟಲ್ಲಿ ಇದೆ ನನಗೆ. ಅಂದರೆ ಕಟ್ಟಿರೋ ಮನೆ ಬೇಕು ಅಂತ ಅದು ಮಿರಾಕಲ್ ಅಂತಲೇ ಹೇಳ್ಬೋದು. ಅದು ಹೇಳಲಿಕ್ಕೆ ಆಗಲ್ಲ. ನಾನು ಈಗ ಕುತ್ಕೊಂತೀನಿ ಅಂದಾಗ ಅಮ್ಮ ಕೊಡುತ್ತೋ ಇಲ್ವೋ, ಕೊಡುತ್ತೋ ಇಲ್ವೋ, ನಮ್ಗಾಗುತ್ತೋ ಇಲ್ವೋ ಅನ್ನೋ ಮೈಂಡಲ್ಲಿದೆ. ಆಮೇಲೆ ಕೊಟ್ಟಿದ ತಕ್ಷಣ ತುಂಬ ಖುಷಿ ಆಗ್ಬಿಡುತ್ತೆ. ನಾನು ಬಂದಾಗಿಂದನೂ ಅಮ್ಮ ಜೋಡಿಲ್ಲ ಅಂದರೆ ನಾನು ಜೊತೆ ಸೇರಿಸಿ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತಲೇ ಮಾತು ಕೊಟ್ಟಿದ್ದೆ. ಅದು ಹಂಗೆ ಇದಾಗ್ತಾಯಿದೆ. ಪವಾಡದ ಬಗ್ಗೆ ಹೇಳ್ಬೇಕಂದ್ರೆ ಅದು ನಿಜಾಗ್ಲೂ ವಿಸ್ಮಯ ಅಂತ ಹೇಳ್ಬೋದು ಸರ್ ನಾವು. ಯಾಕಂದರೆ ಇಲ್ಲಿ ಬಂದರೆ ಕಷ್ಟ ಆಗಲ್ಲ ಅಂತ ಏನು ಯಾವಾಗೂ ಇದಾಗಿಲ್ಲ, ಅದು ಹಾಗೇ ಆಗಿದೆ. ಅಮ್ಮ ಮಾಡೇ ಕೊಟ್ಟೇ ಕೊಡ್ತಾಳೆ, ಒಳ್ಳೇದು ಹಾಗೇ ಆಗುತ್ತೆ ಅನ್ನೋದು ನಂಬಿಕೆ ಅಂತೂ ಇದೆ. ಬೇರೆಯವ್ರಿಗೂ ನಾವು ಇಂಪ್ರೆಸ್ ಮಾಡಿದ್ದೀವಿ, ಬೇರೆಯವ್ರಿಗೂ ಸಕ್ಸಸ್ ಅನ್ನೋದಾಗಿದೆ.
ವಾಸಿ ಮಾಡಿದ್ರು ಅಮ್ಮ. ತುಂಬ ರಕ್ತ ಎಲ್ಲ ಹೋಗ್ತಿತ್ತು, ಎಲ್ಲ ಒಡ್ಕೊಂಡು ಬರ್ತಿತ್ತು, ಎಲ್ಲ ಗುಳ್ಳೆ ಗುಳ್ಳೆ ಬರ್ತಿತ್ತು, ಎಲ್ಲ ವಾಸಿ ಮಾಡಿದ್ದೀವಿ. ಸುಮಾರು ಸುಮಾರು ಹಣ ಖರ್ಚು ಮಾಡಿದ್ದೀವಿ, ಎಲ್ಲಿ ಆಗಿಲ್ಲ. ಈ ಅಮ್ಮನ ಮೇಲೆ ಬಂದಮೇಲೆ ಚೆನ್ನಾಗಾಯ್ತು. ಏನೂ ಔಷಧಿ ಮಾಡಿಲ್ಲ, ಇಲ್ಲಿ ಬಂದು ಪ್ರದರ್ಶನ ಹಾಕಿದ್ದು. ಅಮ್ಮ ನಾಗಪ್ಪನ ಇದು ಮಾಡಿದು, ನಾಗಪ್ಪನ ದೋಸೆ ಒಳ್ಳೇದಾಯ್ತು, ಕ್ಲಿಯರ್ ಆಗಿದೆ. ಅಮ್ಮ ಒಳ್ಳೇದು ಮಾಡಿದ್ದಾಳೆ. ಎಷ್ಟೋ ಖರ್ಚು ಮಾಡಿದ್ದಾರೆ, ಲಕ್ಷ ಲಕ್ಷ ಆಗಿಲ್ಲ. ಇಲ್ಲಿ ಬಂದ ಮೇಲೆ ನನ್ನ ಮಗುನ ಒಳ್ಳೇದು ಮಾಡ್ತು.
ಚರ್ಮದ ಕಾಯಿಲೆಗೆ ಬಂದವ್ರೆ, ಅವ್ರ ಚರ್ಮದ ಕಾಯಿಲೆ 21 ಪ್ರದಕ್ಷಿಣೆ ಹಾಕಿ ತೆಂಗಿನಕಾಯಿಯಲ್ಲಿ ತುಪ್ಪ ದೀಪ ಹಚ್ಚಿದ್ರೆ ಅವ್ರ ಚರ್ಮದ ಕಾಯಿಲೆ ವಾಸಿ ಮಾಡ್ಕೊಂತೀನಮ್ಮ.
ಕರುಮದ ಕಲ್ಲನು ಎಡವಿದ ಮನುಜನ.
ಈ ಕ್ಷೇತ್ರದಲ್ಲಿ ಬಂದು ಅಮಾವಾಸ್ಯೆ ಪೌರ್ಣಮಿ ದಿನ ಮಾತ್ರ ತುಂಬ ವಿಶೇಷ. ಈ ಕ್ಷೇತ್ರದಲ್ಲಿ ಅಮಾವಾಸ್ಯೆ ಪೌರ್ಣಮಿ ದಿನ ಮಾತ್ರ ಪೂಜೆ ಇರುತ್ತೆ. ಅವತ್ತೇ 21 ಪ್ರದಕ್ಷಿಣೆ ಹಾಕಬೇಕು, ತುಪ್ಪ ದೀಪ ಹಚ್ಚಬೇಕು. ಅವತ್ತು ಬಿಟ್ಟು ಬೇರೆ ದಿನ ಯಾವತ್ತೇ ಮಾಡಿದ್ರೂ ಫಲಿಸಲ್ಲ. ಅಮಾವಾಸ್ಯೆ ಪೌರ್ಣಮಿ ದಿನ ಮಾತ್ರ ಮಾಡಬೇಕಾಗುತ್ತೆ.
ನಾವು ಬೆಂಗಳೂರು, ನಾವು ಬಂದಿರೋದು ಕೆಂಗೇರಿ ಉಪನಗರದಿಂದ. ನಮಗೆ ಯೂಟ್ಯೂಬ್ನಲ್ಲಿ ನೋಡಿದ್ದ, ಅದನ್ನು ನೋಡ್ಕೊಂಡು ನಾವಿಲ್ಲಿ ಮೂರನೇ ವಾರ ಬರ್ತಾ ಇರೋದು. ಬಂದ ಮೇಲಿಂದ ನಮಗೆ ಇಂಪ್ರೂವ್ ಆಗಿದೆ. ಇದು ಗಾಯಗಳೆಲ್ಲ ಇಂಪ್ರೂವ್ ಆಯ್ತಾ ಇದೆ. ಫಸ್ಟು ಬಂದಾಗ ಎಲ್ಲ ಸಿಪ್ಪೆ ಏಳ್ತಾ ಇತ್ತು ಎಲ್ಲ ಇದು. ಆಮೇಲೆ ಇನ್ನೂ ಜಾಸ್ತಿ ಆಯ್ತಾಯಿತ್ತು. ಈಗೆಲ್ಲ ಏನಿಲ್ಲ, ಈಗ ವಾಸಿ ಆಯ್ತಾಯಿದೆ. 3 ವಾರ ಬಂದಿದ್ದೀನಿ. ಇವರು ಬಂದು ಪ್ರದಕ್ಷಿಣೆ ಹಾಕಿ, ನಾವು 21 ಪ್ರದಕ್ಷಿಣೆ ಹಾಕಿದ್ದೀವಿ. ನಾವಾಗಲೇ ಮೂರನೇ ಸಾರಿ ಬಂದಿರೋದು. ತುಪ್ಪದ ದೀಪ ಇದು ಮಾಡಿ 21 ಪ್ರದಕ್ಷಿಣೆ ಮಾಡಿ ಆಮೇಲೆ ದೇವ್ರ ಹತ್ರ ನಾವು ಇದು ಮಾಡಿದ್ದು. ಫಸ್ಟು ಬಂದಾಗ, ಆವಾಗ ನಾವು ಫಸ್ಟ್ ಬಂದಾಗ ಗೊತ್ತಿತ್ತಿಲ್ಲ, ಗಂಧದ ಕಟ್ಟಿನಲ್ಲಿ ಇದು ಮಾಡೋದು. ಆಮೇಲೆ ನೆಕ್ಸ್ಟು ಈಗೆಲ್ಲ ತುಪ್ಪದ ಬತ್ತಿನಲ್ಲಿ ಇದು ಮಾಡ್ತಾರೆ.
ಇವಾಗ ಹೆಂಗಿದೆ ಸರ್? ಮೂರನೇ ವಾರಕ್ಕೆ ಹೆಂಗಿದೆ?
ಮೂರನೇ ವಾರಕ್ಕೆ ಇಂಪ್ರೂವ್ ಆಗಿದೆ ಸರ್. ಎಷ್ಟು ಸುಮಾರು ಇಂಪ್ರೂವ್ ಆಗಿ ಹೋಗ್ಬಿಟ್ಟಿದೆ. ಹಾಗೆಲ್ಲ ಜಾಸ್ತಿ ಇದಿತ್ತು ಇದು, ಈಗೆಲ್ಲ ನೈಸ್ ಬರ್ತಾಯಿದೆ.
ಓಕೆ, ನೋವು ಏನಿಲ್ಲ?
ನಾರ್ಮಲ್. ನೋವು ಏನು ಇದೇನಿಲ್ಲ, ಒಂದು ಸ್ವಲ್ಪ ಎಳೀತದೆ, ಚಳಿ ಅಲ್ಲ ಈಗ.
ಓಕೆ, ಈ ಥರ ಚರ್ಮ ಸಮಸ್ಯೆ ಇರೋರು ಇಲ್ಲಿ ಬಂದರೆ ವಾಸಿ ಆಗುತ್ತೆ ಸರ್?
ಹಾಂ, ಬಂದರೆ ವಾಸಿ ಆಗುತ್ತೆ ಸರ್, ನಮ್ಮ ನಂಬಿಕೆ ಅದು, ವಾಸಿ ಆಗುತ್ತೆ. ನಮಗಂತೂ ಇದೆಲ್ಲ ಇಂಪ್ರೂವ್ ಆಗಿದೆ.